ಆತ್ಮೀಯ ಕಲಾ ಬಂಧುಗಳೇ, ಧರ್ಮಾಧಿಕಾರಿ ತಮ್ಮ ತಂಗಿಯರೇ ಸರ್ವಸ್ವವೆಂದು ತಿಳಿದು ಅವರಿಗಾಗಿ ತನ್ನ ಜೀವನವನ್ನ ಕಳೆಯುತ್ತಾ ಧರ್ಮದ ಹಾದಿಯಲ್ಲಿ ನಡೆಯುತ್ತಿರುವ ಧರ್ಮಣ್ಣನ ಪಾತ್ರದಲ್ಲಿ ಡಿಎಂ ಮಹೇಶ್ ದೊಡ್ಡರಸಿನಕೆರೆ.
ಹೇ ದೇವರೇ, ಈ ನನ್ನ ತಂಗಿ ನಿನಗೆ ಏನು ಅನ್ಯಾಯ ಮಾಡಿದೆ ಎಂದು ಈ ಶಿಕ್ಷೆಯನ್ನು ಕೊಟ್ಟಿಯಪ್ಪ. ಹಗಲು ರಾತ್ರಿ ನಿನ್ನ ಪೂಜೆ ಮಾಡಿದ್ದಕ್ಕೆ ನೀನು ಕೊಟ್ಟ ಪ್ರತಿಫಲ ಇದೇನಪ್ಪ, ಇದೇನಾ? ಹೇ ಭಗವಂತ, ಈ ನನ್ನ ಸಾಕು ತಂಗಿಗೆ ಇಷ್ಟೊಂದು ಸಂಕಟವನ್ನು ಕೊಡಬೇಡಪ್ಪ, ಕೊಡಬೇಡ.
ಈ ನಾಟಕದ ಕಥಾನಾಯಕ ರಾಮನಂತೆ ಲಕ್ಷ್ಮಣನಂತೆ ರಾಮನ ಆದರ್ಶಗಳನ್ನು ಪಾಲಿಸುತ್ತಾ ಅಣ್ಣನ ಧರ್ಮ ನಿಷ್ಠೆಗೋಸ್ಕರ ದುಡಿಯುತ್ತಿರುವ, ತದನಂತರದಲ್ಲಿ ಮೋಹದ ಗೊಂಬೆಯಾಗಿ ಬಂದ ಮಡದಿಯ ಮಾತು ಕೇಳಿ ತನ್ನ ಒಡ ಹುಟ್ಟಿದ ಅಣ್ಣ ಹಾಗೂ ಸಾಕು ತಂಗಿಯನ್ನೇ ಮನೆಯಿಂದ ಹೊರನೂಕುವಂತ ಅಶೋಕ್ ಪಾತ್ರದಲ್ಲಿ ಪ್ರವೀಣ್ ಆಲಿಯಾಸ್ ಪುಟ್ಟ.
ಭಾರತಿ, ನನ್ನ ತನು ಮನದಲ್ಲೆಲ್ಲ ನೀನೇ ತುಂಬ್ಕೊಂಡಿದ್ಯಾ. ಆದಷ್ಟು ಬೇಗ ನನ್ನ ಅಣ್ಣನಿಗೆ ಹೇಳಿ ಮದುವೆ ಏರ್ಪಾಡು ಮಾಡಿಸ್ತೀನಿ. ನನ್ನ ಅಣ್ಣ ನನ್ನ ಆಸೆ ಆಕಾಂಕ್ಷೆಗಳಿಗೆ ಎಂದೂ ಅಡ್ಡಿ ಬರೋನಲ್ಲ.
ಸ್ನೇಹದ ಸಂಕೋಲೆಯಲ್ಲಿ ಸಿಲುಕಿ ಸ್ನೇಹಿತನ ಸ್ನೇಹಕ್ಕೋಸ್ಕರವಾಗಿ ಮನಸಾರ ಇಷ್ಟಪಟ್ಟ ಪ್ರಿಯತಮೆಯನ್ನೇ ಬಿಟ್ಟುಕೊಟ್ಟು ತ್ಯಾಗ ಜೀವಿ ಎನಿಸಿಕೊಂಡು ಭಾವುಕನಾಗಿ ತ್ಯಾಗವಂತನಾದ ತ್ಯಾಗಜೀವಿ ಚಂದ್ರುವಿನ ಪಾತ್ರದಲ್ಲಿ DS Mahesh alias Bellary.
Sita, ನನ್ನ ಪ್ರೀತಿಯ ಮಡದಿ ಎಂದು ಪ್ರೀತಿಯಿಂದ ಮಲ್ಲಿಗೆ ಹೂ ತಂದ್ರೆ ನೀನು ನನ್ನನ್ನು ಅಣ್ಣ ಅಂತ ಕರೆದು ನನ್ನ ಪ್ರೀತಿಯ ಕಡಲಿಗೆ ಮುಳ್ಳಿನಿಂದ ಚುಚ್ತಾ ಇದೀಯಾ?
ಆಧಾರ ಸ್ತಂಭ. ಸರಿಸುಮಾರು 16 ವರ್ಷಗಳ ನಂತರ ಮತ್ತೊಮ್ಮೆ ನಿಮ್ಮ ಮುಂದೆ ಬಣ್ಣ ಹಚ್ಚುತ್ತಿದ್ದಾರೆ ಈ ಪಾತ್ರಧಾರಿ. ಈ ನಾಟಕದಲ್ಲಿ ತನ್ನ ತಂಗಿಯನ್ನ ಕಳೆದುಕೊಂಡು ತದನಂತರ ಒಬ್ಬ ಹುಟ್ಟು ಕುರುಡನಾಗಿ ತನಗೆ ತಿಳಿಯದೆ ತನ್ನ ಜೀವನವನ್ನೇ ಹಾಳು ಮಾಡಿಕೊಳ್ಳುವಂತ ಕುಡುಕ ಕುಡುಕ ಶಂಕರ್ ಪಾತ್ರದಲ್ಲಿ ಮನು.
ಸೀತಾ, ಈ ಉಂಗುರ ನೀಡಿದ ನಿನಗೆ ನಾನೇನನ್ನು ಕೊಡಲು ಅಸಮರ್ಥನಾಗಿದ್ದೀನಿ ಕಣೆ.
ಅದಕ್ಕೆ ಚಕ್ರ ಬಡ್ಡಿ ಹಾಕಿ ಎಣ ಹೋದರೂ ಪರವಾಗಿಲ್ಲ, ತನ್ನ ಹಣ ಬರಬೇಕೆಂದು ತುದಿಗಾಲಿನಲ್ಲಿ ನಿಲ್ಲುವಂತ, ಹಣಕ್ಕೋಸ್ಕರನೇ ತಾನು ಹುಟ್ಟಿರೋದು ಎಂದು ಬಿಂಬಿಸಿಕೊಳ್ಳುತ್ತಿರುವಂತ ಬಡ್ಡಿ ಬಂಗಾರಪ್ಪನ ಪಾತ್ರದಲ್ಲಿ DC Ravichandran alias Patela.
ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾ ಆಡಿರೋ ಆಟ ಇಲ್ಲ. ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾ ಆಡಿರೋ ಆಟ ಇಲ್ಲ. ಎಲ್ಲ ರಂಗ ರಣರಂಗ ಇಲ್ಲಿ ಆಗೋಲ್ಲ ಅನ್ನೋರಿಗೆ ಅಲ್ಲ. ನಂಗೆ ದುಡ್ಡಂದ್ರೆ.
ಯಾರ್ರೀ? 100ಕ್ಕೆ 10 ರೂಪಾಯಿ, 200ಕ್ಕೆ 20 ರೂಪಾಯಿ. ಆಂಟಿರ್ಗೆ ಒಂದ್ ರೈಟು, ಹುಡುಗಿರ್ಗೆ ಒಂದ್ ರೈಟು, ಮುದ್ಕಿರು ಕೇಳಂಗೆ ಇಲ್ಲ. ಏನಂತೀರ? ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಹೇಳ್ರಿ. One more, one more, one more.
ತಂದೆಗೆ ತಕ್ಕ ಮಗನಾಗದೆ ಆ ತಂದೆಗೆ ತದ್ವಿರುದ್ಧವಾಗಿ ತಂದೆ ಸಂಪಾದಿಸಿದಂತ ದುಡ್ಡಿನಲ್ಲಿ ಅಂತೂ ಇಂತೂ ಡಾಕ್ಟರ್ ಪದವಿಯನ್ನು ಪಡೆದು ಇದೇ ಪ್ರಪ್ರಥಮ ಬಾರಿಗೆ ಬಣ್ಣದ ಲೋಕಕ್ಕೆ ಕಾಲಿಡುತ್ತಿರುವ ಮನ್ಮಥ. ಮನ್ಮಥನ ಪಾತ್ರದಲ್ಲಿ ಡಿಎಂ ಚನ್ನ.
ಕೂರತ್ತು ಕಳ್ಳಿಕರೆ ವಾವ, ತೇಲಕ್ಕ ರಂಜಿಕರೆ ವಾವ, ಕೂರತ್ತು ಕಳ್ಳಿಕರೆ ತೇಲಕ್ಕ ರಂಜಿಕರೆ ಲವ್ವಿಗೆ ನಮ್ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ, ಕನ್ನಂಬಾಡಿ ಕೆಟ್ಟ ಇದೆ, ಲವ್ವಿಗೆ ನಮ್ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಬೀದಿಗಿಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಅಪ್ಪ ಅಪ್ಪ, ಮದ್ವೆ ಆಗ್ತೀಯಾ? ನಾ ಮಾಡ್ತೀನಿ ನೋಡಿ ಮದ್ವೆ. ಮದ್ವೆನೂ ಮಾಡ್ತೀನಿ, ಸೋಬ್ನಾನು ಮಾಡ್ತೀನಿ, ಕೊನೆ ತಿಥಿನೂ ಮಾಡ್ತೀನಿ ಕಣಪ್ಪ.
ಕಾಲ ಕಾಲಕ್ಕೆ ತಕ್ಕ ವ್ಯಾಪಾರಗಳನ್ನು ಮಾಡುತ್ತಾ ತನ್ನ ಜೀವನದ ನೌಕೆಯನ್ನು ಸಾಗಿಸುತ್ತಿರುವ ಈ ನಾಟಕದ ಕಾಮಿಡಿಯನ್ ಹೀರೋ ವೀರಭದ್ರ. ವೀರಭದ್ರನ ಪಾತ್ರದಲ್ಲಿ ಡಿಆರ್ ಅರುಣ್.
ಐತರಿ ಲಂಡಿ ಪಟ್ಟಿ ಜುಮ್ಮ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಿಂದ್ರೆ ಚಿನ್ನ, ಇಲ್ಲುತ್ತೋನು ರನ್ನ, ನಡಿ ಚೆನ್ನ ನುಡಿ ಚೆನ್ನ, ಜನ ಚಂದ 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 ಗೆಳೆಯ.
ಎಣ್ಣೆ ರೇ ಎಣ್ಣೆ, ಉಚ್ಚಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ ರೇ. ನಮ್ಮಲ್ಲಿ ಒಂದ್ ಎಣ್ಣೆ ತಗೊಂಡ್ರೆ ನವರತ್ನ ತೈಲ ಫ್ರೀ. ಯಾಕೆ ಅಂದ್ರೆ ನಿಮ್ ಗಂಡನ್ ತಲೆಗೆ ಹಿಂಗೆ ಹಿಂಗೆ ಉಜ್ಬೇಕಲ್ರಿ, ಅದು ಫ್ರೀ ಕೊಡ್ತೀನಿ. ಮತ್ ಇನ್ನೊಂದು ಆಫರ್ ಐತೆ, ಶಾಂಪು ಕೊಡ್ತೀವಿ ಕಣ್ರಿ, ಸ್ನಾನ ಮಾಡ್ಸಕ್ಕೆ ಶಾಂಪ್ನು ಕೊಡ್ತೀವಿ.
ಉಪಕಳನಾಯಕ ಹಣದಾಸೆಗಾಗಿ ಕಂಡ ಕಂಡ ಮನೆಯರ ಕನ್ನ ಹಾಕುತ್ತ ಹಣದ ಹಬ್ಬರಕ್ಕೆ ತನ್ನ ಜೀವನವನ್ನೇ ಸರ್ವನಾಶ ಮಾಡಲು ಬಂದಿರುವ ಪ್ರಜ್ವಲಿಸುವ ಸೂರ್ಯನಂತೆ ಉದಯಿಸುತ್ತಿರುವ ಪ್ರಕಾಶ್ ಪಾತ್ರದಲ್ಲಿ ಟಿ.ಆರ್. ರಘು.
ಏ ಪ್ರಕಾಶ ಪ್ರಜ್ವಲಿಸುವ ಬೆಂಕಿಗೆ ಸುಟ್ಟು ಬೂದಿ ಆಗ್ಲೇಬೇಕು. ದೇವೇಂದ್ರ, ನೀನು ನನಗೆ ಮಾಡಿದ ಮೋಸಕ್ಕಾಗಿ ಕಾಣಿಸಿಕೊಂಡಿರುವೆ ಕಾಳಿಂಗ ಸರ್ಪವಾಗಿ.
Lakshmidevi drama scenery Mandya proprietor MR Puneeth Raj. ಈ ಒಂದು ನಾಟಕದ ಶ್ರೀರತ್ನಗಳು ಸೀತಾ ಪಾತ್ರದಲ್ಲಿ ವಿಜಯಲಕ್ಷ್ಮಿ ಬೆಂಗಳೂರು. ಈ ಒಂದು ನಾಟಕದ ಖಳನಾಯಕಿ ಭಾರತೀಯ ಪಾತ್ರದಲ್ಲಿ ಐಶ್ವರ್ಯ ಬೆಂಗಳೂರು. ಈ ಒಂದು ನಾಟಕದ ಹಾಸ್ಯರತ್ನ ರತ್ನ ಪಾತ್ರದಲ್ಲಿ ಜ್ಯೋತಿ ಮಂಡ್ಯ.
ಈ ಒಂದು ನಾಟಕಕ್ಕೆ ಹಿನ್ನೆಲೆ ಸಂಗೀತ ಸಿಂಧುಹಳ್ಳಿ ಲೋಕೇಶ್, ವಸ್ತ್ರಾಲಂಕಾರ ಬಸವಣ್ಣ ಚೀನಳ್ಳಿ. ಈ ಒಂದು ನಾಟಕದ ಸಹ ನೃತ್ಯಗಾರ್ತಿ ಐಶ್ವರ್ಯ ಮಂಡ್ಯ. ತೋರ್ಸೆಟ್ಟಿರವರು. ಈ ಒಂದು ನಾಟಕದ ಪ್ರಧಾನ ನಿರ್ದೇಶಕರು DC Satish Kumar alias Kote. ಜೀವನವೆಂದು ಮೈಗೂಡಿಸಿಕೊಂಡು ತನ್ನ ಜೀವನದುದ್ದಕ್ಕೂ ಕೂಡ ಕಾಮವನ್ನೇ ತುಂಬಿಕೊಂಡು ಊರಿನ ಜನಗಳಿಗೆ ಕೊಡಬಾರದ ಕಷ್ಟಗಳನ್ನು ಕೊಡುತ್ತಾ ಬಂದುತ್ತಿರುವ ಈ ನಾಟಕದ ಖಳನಾಯಕ ದೇವೇಂದ್ರನ ಪಾತ್ರದಲ್ಲಿ DC Ravikumar ಅಂದಿ.
ಓಯ್, ಕೋನ್ ರೇ ಉನೇ?
ಹೌದಾ?
ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ, ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ.
ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಲ್ಗೂ ನೆಂಟ್ರು ಎಲ್ಲ, ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ.
ನಾನೇ ಕಿಂಗು, ನಂದೇ ರೂಲು, ನಂಗೆ ಯಾರು ಬೇಕಾಗಿಲ್ಲ. ಕೈಯಲ್ಲಿ ಕಣ್ಣು ಇದ್ರೆ ಸಾಕು, ನಾನೇ ಗೌರ್ಮೆಂಟ್ ಇಲ್ಲಿ ಎಲ್ಲ.
ಇಲ್ಲಿ ರಾಜನು ಮಂತ್ರಿನು ಸೈನ್ಯನು ನಾನೇ ಕಣೋ. आपका नाम क्या दादा?
ಧರ್ಮ, ಏ ಧರ್ಮ, ಒಂದು ಹೆಣ್ಣಿನ ಶೀಲವನ್ನು ಹಾಳು ಮಾಡಿದ್ದಕ್ಕೆ ಊರಿನಲ್ಲಿ ಪಂಚಾಯಿತಿ ಸೇರಿಸಿ ನನಗೆ ಅವಮಾನ ಮಾಡ್ದಲ್ಲ, ಆ ಸೇಡಿನ ಪ್ರತಿಫಲವನ್ನ ಹೇಗೆ ತೀರಿಸ್ತೀನಿ ನೋಡು. ಈ ದೇವೇಂದ್ರ ಕಣ್ಣಿಟ್ಟ ಅಂದ್ರೆ ನಿನ್ನ ಮನೆ ಸರ್ವನಾಶ. ಧರ್ಮ, ಇನ್ನು ಮುಂದೆ ನಿನ್ನ ಜೀವನ.